ಪ್ರಾರ್ಥನೆಯೊಂದಿಗೆ, ಅದರೊಂದಿಗೆ ಅನೇಕ ದಾನ ಧರ್ಮಗಳೊಂದಿಗೆ ಜಮಖಂಡಿ ಮಹಾನಗರದ ಪ್ರಮುಖ ಬೀದಿಗಳಲ್ಲಿ ಒಂದು ನಿಮ್ಮ ದೇವರ ಒಂದು ಘೋಷಣೆಗಳನ್ನ ಹಾಕ್ತಾ ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಜುಲೂಸನ್ನು ಮಾಡ್ತಕ್ಕಂಥ ವಾಡಿಕೆ ಜಮಖಂಡಿ ನಗರದಲ್ಲಿ ಇದು ನಾವು ನೋಡ್ಕೊತ ಬಂದಿದ್ದೇವೆ. ಹಾಗಾಗಿ ಬಹಳ ಸಾಮರಸ್ಯದಿಂದ ಈ ಹಬ್ಬವನ್ನು, ಎರಡೂ ಹಬ್ಬವನ್ನ, ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಎಲ್ಲರೂ ಕೂಡಿ ಆಚರಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಜಗತ್ತಿನಲ್ಲಿರ್ತಕ್ಕಂತಹ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಸಾಯಿ ಎಲ್ಲಾ ಧರ್ಮಗಳ ಒಂದೇ ಒಂದು ಸಾರ ಏನಪ್ಪಾ ಅಂತಂದ್ರೆ ಶಾಂತಿ. ಹಾಗಾಗಿ ಆ ಶಾಂತಿಯ ಪರಿಪಾಲನೆಯನ್ನ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಸಾಯಿ ಧರ್ಮದ ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಶಾಂತಿ ಸಭೆಯಲ್ಲಿ.
ನಮ್ದು ಏನೈತಿ ಅಂದ್ರ, ನಾವು ಶಾಲಂ ಘಾಟದಿಂದ ಮಾರ್ಕೆಟ್, ಮಾರ್ಕೆಟ್ದಿಂದ ಹರಿ ಥಿಯೇಟರ್, ಹರಿ ಥಿಯೇಟರ್ದಿಂದ ಮಾರ್ಕೆಟ್ ಗಲ್ಲಿ, ಆಮೇಲೆ ಈ ಕಡೆ ರೂಟ್ ಐತೆ ಸಾಹೇಬ್ರ, ಈ ರೂಟ್. ಆಮ್ಯಾಗ ನಮ್ಮ 4ನೇ ತಾರೀಕಿಗೆ ನಮಾಜ್ ಇರ್ತೈತಿ ಸಾಯಂಕಾಲ. ಸಾಯಂಕಾಲ 4ನೇ ತಾರೀಕಿಗೆ ನಮಾಜ್ ಇರ್ತೈತಿ. 5ನೇ ತಾರೀಕಿಗೆ ನಮ್ಮ ಜೂಲ್ಸ್ ಇರ್ತೈತಿ. ಆಮ್ಯಾಗ ಸಾಯಂಕಾಲ ನಾವು ಏನ್ ಮಾಡ್ತೀವಿ, ಮುಂಜಾನೆ ಈದ್ಗಾ ಹತ್ತೆ ಹೋಗಿ ಜೂಲ್ಸ್ ತಗೊಂಡ ಅಲ್ಲಿ ನಮ್ಮ ನಮಾಜ್ ಟೈಮ್ ಆಗ್ತೈತಿ ಅದು ಶುಕ್ರವಾರ ದಿವಸ. ನಾವು ಸಾಯಂಕಾಲ ನಮ್ಮ ಮೊಮಿನ್ ಗಲ್ಯಾಗ ಅನ್ನ ಪ್ರಸಾದ ಇಟ್ಟೇವ್ರಿ. ಸಾಯಂಕಾಲ ಇಟ್ಟಿವಿ ಅನ್ನ ಪ್ರಸಾದ. ಯಾಕಂದ್ರೆ ಶುಕ್ರವಾರ ಐತಿ, ನಮಾಜ್ ತಪ್ಪತೈತಿ ಅಂತ ರ್ಯಾಲಿ ಅಷ್ಟ ಮಾಡ್ತೀವಿ ಶುಕ್ರವಾರ ದಿವಸ ಮುಂಜಾನೆ. ಸಾಯಂಕಾಲ ಏನೈತಿ, ನಮ್ಮ ಮೊಮಿನ್ ಗಲ್ಯಾಗ ಊಟ ಇಟ್ಟಿವಿ, ಎಲ್ಲಾರು ಪುರುಷ ಅನ್ನ ಪ್ರಸಾದ ಐತಿ ಅಲ್ಲಿ. ಆಮ್ಯಾಗ ಎಲ್ಲಾರು ನಾವು ಇಟ್ಟ ದಿವಸ 1500 ವರ್ಷದ ನಮ್ಮ ಈದ್ ಮಿಲಾದ್ ಪೈಗಂಬರ್ ಜಯಂತಿ ಮಾಡಾಕತೈತಿ. ಎಲ್ಲಾರು ಹಿಂದೂ ಮುಸ್ಲಿಂ ಕೂಡಿಸಿ ರ್ಯಾಲಿಗೆ ಬರ್ರಿ ಅಂತ ನಮ್ಮ ಸಮಾಜದಿಂದ ನಿಮ್ಗೆ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲಾರು ಬರ್ಬೇಕಂತ. ತುಂಬಿ ತುಂಬಿ ಧನ್ಯವಾದ.
ಈ ಒಂದು ಪ್ರಪಂಚಕ್ಕೆ ಶಾಂತಿಯ ದೂತನಾಗಿ ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅವರ ಒಂದು ಈ ಸಮಾಜದಲ್ಲಿ ಯಾವ ರೀತಿ ಒಂದು ಸಾಮರಸ್ಯತೆ ಇರಬೇಕು, ಈ ಸಮಾಜದಲ್ಲಿ ಯಾವ ರೀತಿ ಅಣ್ಣ ತಮ್ಮಂದರಾಗಿ ಬಾಳಬೇಕು, ಈ ಸಮಾಜದಲ್ಲಿ ಯಾವ ರೀತಿ ಬೇರೆಯವರೊಂದಿಗೆ ವ್ಯವಹರಿಸಬೇಕು, ಯಾವ ರೀತಿ ಒಂದು ಶಾಂತಿಯ ಚಿಂತನೆ ನಡೆಸಬೇಕು ಎಂಬ ಒಂದು ಮಾರ್ಗವನ್ನು ನಮಗೆಲ್ಲರೂ ಕೂಡ ಹಾಕಿಕೊಟ್ಟಿದ್ದಾರೆ. ಆ ಒಂದು ಶಾಂತಿಯ ಮಾರ್ಗದಲ್ಲಿ ತಾವೆಲ್ಲರೂ ಕೂಡ ನಡಿಬೇಕು. ಆ ಒಂದು ಸನ್ಮಾರ್ಗದಲ್ಲಿ ತಾವೆಲ್ಲರೂ ಕೂಡ ನಡಿಬೇಕು. ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪಕ್ಕದ ಮನೆಯಲ್ಲಿ ಉಪವಾಸದಿಂದ ಇರ್ತಾರೆ, ಅವ್ರ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಕೂಡ ಇರಲ್ಲ. ಆ ಸಂದರ್ಭದಲ್ಲಿ ತಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಊಟವನ್ನು ಅರ್ಧ ಭಾಗದಷ್ಟು ಅವ್ರ ಪಕ್ಕದ ಮನೆಯಲ್ಲಿ ಕೊಟ್ಬಿಟ್ಟು ಅವರು ಅದನ್ನ ಮಾಡ್ತಾರೆ ಆ ಕೆಲಸನ. ಅಂದ್ರೆ ಇದರ ಅರ್ಥ ಅಷ್ಟೇ, ಇದರ ಅರ್ಥ ಯಾರು ಕೂಡ ಹಸಿವಿನಿಂದ ಬಳಲಬಾರ್ದು. ನಮ್ಮ ಅಕ್ಕಪಕ್ಕದವ್ರು ಯಾರೇ ಇದ್ರು ಕೂಡ ಅವರು ನಮ್ಮಂತೆ ಇರಬೇಕು. ಆಮೇಲೆ ನಾವೆಲ್ಲ ಗಮನಿಸಿದೀವಿ, ಇದರಲ್ಲಿ ರಂಜಾನ್ ಹಬ್ಬದಲ್ಲಿ ವಿಶೇಷವಾಗಿ ದಾನ ಧರ್ಮ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ತಾವೆಲ್ಲರೂ ಕೂಡ ಕೈಗೊಳ್ತೀರಾ. ಅದೇ ರೀತಿ ಬಕ್ರೀದ್ ಹಬ್ಬದಲ್ಲಿ ಕೂಡ ಅಷ್ಟೇ, ಅದು ಕೂಡ ಒಂದು ಶಾಂತಿಯ ಒಂದು ಹಬ್ಬ ಅದು. ಅಲ್ಲಿ ನಮಗಷ್ಟೇ ಅಲ್ಲದೇನೆ ಬೇರೆಯವರಿಗೆ, ನಮ್ಮ ಒಂದು ಸಂಬಂಧಿಕರಿಗೆ ಹಾಗೂ ಅನಂತರ ಬಡ ಕುಟುಂಬಗಳಿಗೆ ಇರ್ತಕ್ಕಂತಹ ಒಂದು ದಾನ ಧರ್ಮವನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಆ ಒಂದು ಮಾರ್ಗದಲ್ಲಿ ಇಸ್ಲಾಂ ಧರ್ಮ ನಡೆಯುತ್ತೆ. ವಿಶೇಷವಾಗಿ jamkhandi ಏನಿದೆ, ಇದು ಸಮ್ಮಿಲನ, ಎರಡು ಸಮುದಾಯದ ಸಮ್ಮಿಲನದ ಒಂದು ಭಾಗವೇ jamkhandi. ಹಾಗಾಗ್ಬಿಟ್ಟು ತಮ್ಮಲ್ಲೇ ನಾನೇನ್ ಜಾಸ್ತಿ ವಿವರವಾಗಿ ಹೇಳ್ತಕ್ಕಂಥ ಅಗತ್ಯತೆ ಇಲ್ಲ. ಅನಂತರ ತಮಗೆ ಬೇರೆ ಕಡೆಗೆ ವಾರ್ನಿಂಗ್ ಮಾಡ್ದಂಗ ನೀವು ಮಾಡ್ಲಿಕ್ಕೆ.
ನಾನು ಪ್ರತಿ ಬಾರಿ ಹೇಳ್ತಾ ಬಂದೀನಿ, ಈ ವರ್ಷನೂ ಕೂಡ ತಾವು ಕೂಡ ನಮ್ಮೊಟ್ಟಿಗೆ ಇದ್ಕೊಂಡು ಈ ಮಕ್ಕಳೇನು ಮೆರವಣಿಗೆ ಮುಗಿದ ನಂತರ ಬೈಕ್ಗಳಿಗೆಲ್ಲ ಫ್ಲಾಗ್ಗಳನ್ನ ಕಟ್ಕೊಂಡು ಜೋರಾಗಿ ಓಡಾಡಿಸೋದು, ಬೈಕ್ ಸೌಂಡ್ ಮಾಡೋದೆಲ್ಲ ಮಾಡ್ತಿರ್ತಾರೆ ಗುಂಪು ಗುಂಪಾಗಿ. ಅದನ್ನ ತಡೆಗಟ್ಟುವ ಕೆಲಸ ನೀವು ನಾವು ಕೂಡಿಸಿ ಮಾಡೋಣಂತೆ. ಕಳೆದ 2 ವರ್ಷದಿಂದ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಾಡೋಣಂತೆ. ಕಳೆದ 2 ವರ್ಷ ಎಷ್ಟು ಶಾಂತ ರೀತಿಯಿಂದ ಈ ಹಬ್ಬನ ಆಚರಿಸಿ ಮಾಡ್ಕೊಂಡು ಬಂದಿದ್ದೀವಿ ನಾವೆಲ್ಲರೂ ಸೇರಿಸ್ಕೊಂಡು, jamkhandi ಬಂದರು ಸೇರಿಸ್ಕೊಂಡು. ಅದೇ ರೀತಿ ಈ ವರ್ಷನೂ ಕೂಡ ನೀವೆಲ್ಲ ನಮ್ಮೊಟ್ಟಿಗೆ ಸಹಕಾರದಿಂದ ನಮ್ಮ ಸಹಕಾರದೊಂದಿಗೆ ಈ ಹಬ್ಬನ ಅತ್ಯಂತ ಶಾಂತ ರೀತಿಯಲ್ಲಿ ಆಚರಿಸೋಣ ಅಂತ ಹೇಳಿ ನನ್ನ ಎರಡು ಮಾತು. ಅದ್ರ ಬಗ್ಗೆ ಆರೋಗ್ಯ ಇಲಾಖೆಯವರಾಗ್ಲಿ ಬೇರೆಯವರಾಗ್ಲಿ ಎಲ್ಲರನ್ನೂ ಕೂಡ ಎಚ್ಚರಿಕೆ ಬೋರ್ಡ್ಗಳನ್ನ ಪ್ರಚಾರ ಮಾಡುವಂತದನ್ನ, ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಅದನ್ನ ಬರೀ ಸರ್ಕಾರಿ ಅಧಿಕಾರಿಗಳೇ ಮಾಡಬೇಕು ಅಂತ ಅನ್ಕೊಂಡು ಕೂತ್ರೆ ದಿನಾವು ನೀವು ಸರ್ಕಾರಿ ಅಧಿಕಾರಿಗಳಲ್ಲ, ದಿನಾವೂ ಕೂಡ ತಾವು ತಮ್ಮ ಮಕ್ಕಳು ಏನ್ ಮಾಡ್ತಾರೆ, ಯಾವ ಶಿಕ್ಷಣ ಕಲಿತಾರೆ ಅನ್ನೋ ಬಗ್ಗೆ ಅದ್ರ ಬಗ್ಗೆ ಅರಿವು ಇರಬೇಕು, ಅವ್ರಿಗೆ ಬುದ್ಧಿವಾದ ಹೇಳಬೇಕು. ಇಲ್ಲಿ ಬಂದ ಎಷ್ಟೋ ಜನ ತಿಂತೀರಾ, ಅವ್ರನ್ನ ಸೇರಿಸ್ಕೊಂಡು ಹೇಳ್ತೇನೆ, ನಿಮಗೂ ಅದ್ರ ಬಗ್ಗೆ ಅರಿವಿಲ್ಲ. ಬರೀ ನಾವು ಕೇಸ್ ಮಾಡ್ಬೇಕು, ನೀವೇ ತಿಳುವಳಿಕೆ ಹೇಳಬೇಕು, ನೀವೇ ಮಾಡ್ಬೇಕು ಅನ್ನೋದು ಬೇಡ. ನಾನು ನನ್ನ ಆರೋಗ್ಯ ನನ್ನ ಕೈಯಲ್ಲಿ ಐತೆ ಅನ್ನೋ ಬಗ್ಗೆ ಅರಿವು ಮೂಡಿದಾಗ ಮಾತ್ರ ಅದು ಸ್ಟಾಪ್ ಆಗ್ತೈತೆ. ಇಲ್ಲ ಅಂದ್ರೆ ಬರೀ ಅಧಿಕಾರಿಗಳ ತಲೆ ಕಟ್ಟಿ ಕೊಡೋದು ಬೇಡ, ಎಲ್ಲರೂ ಕೂಡಿ ಕೆಲಸ ಮಾಡೋಣಂತೆ. ಸೊ ಎರಡು ಮಾವ ಅಂತೂ ಸಂಪೂರ್ಣ ಬಂದ್ ನಾವು ಮಾಡಿದೀವಿ. ಎಲ್ಲಾದ್ರೂ ತಮ್ಮ ಮಾಹಿತಿ ದಯವಿಟ್ಟು ಹೇಳಿ, ಅದನ್ನ ಮತ್ತೆ ಪ್ರಕರಣ ದಾಖಲಿಸ್ತೀವಿ. ಟ್ರಾಫಿಕ್ ಬಗ್ಗೆ ಏನದಲ್ಲ, ತಾವು ಅಜ್ಜವ್ರು ಹೇಳಿದಂಗ ಅದನ್ನ ಮಾಡ್ತಾ ಇರ್ತೀವಿ ಕಂಟಿನ್ಯೂ. ಅದನ್ನ ಕಂಟಿನ್ಯೂ ಈ ಹಬ್ಬದಲ್ಲಿ ಸ್ವಲ್ಪ.
ಮಾವ ಅಂತ ಅದ್ಕೆ ಎಲ್ಲಾ ಪೇಪರ್ದವ್ರು ಬರ್ದೀವಿ ನಾವು. ನಮ್ ಪೇಪರ್ದವ್ರ ಮನಿ ಮುಂದನ ಎಲ್ಲ ಬಂದ್ ಮಾವ ಅಂಗಡಿಯವ್ರು ಬಂದು ಜಾಸ್ತಿ ಹಾಕ್ತಾರ. ನಿಮ್ಗೆ ನಾವು ಐತಿ ತಿನ್ನೋರಲ್ಲ ಬಿಡೋರಲ್ಲ, ನಿಮ್ಗೆ ಮಾಡೋದೈತಿ ತಗೊಂಡು ಇದ್ಯಾಕ ಬರೀ ಹಾಕ್ತಾರೆ ಹಾಕ್ತಾರ ಅವ್ರು. ಅಂದ್ರೆ ನಮ್ದು ಯುವ ಜನಾಂಗ ಹಾಳಾಗಿ ಹೊಂಟೈತಿ. ಅದಕ್ಕೆ ನಮ್ಮಲ್ಲಿ ರಗಡ್ ಕ್ಲಬ್ ಅದಾವ, ರಗಡ್ ಸಂಘ ಸಂಸ್ಥೆಗಳು ಅದಾವ. ಅವ್ರು ಒಬ್ರು ಕೂಡ ಇದ್ರ ಬಗ್ಗೆ ಒಂದು ಹೋರಾಟ ಆತು ಅಥವಾ ಒಂದು ಮನವಿ ಪತ್ರ ಆತು ಇಂಥವನ್ನು ಕೊಡಕ್ ತಯಾರಿಲ್ಲ. ಅದಕ್ಕೆ ಇದು ನಾವು ಸಾರ್ವಜನಿಕ ಹಿತರಕ್ಷಣೆಗಾಗಿ ನಾ ಹೇಳಾಕತ್ತೀನಿ. ಇದ್ರಾಗ ನಂದೇನು ವೈಯಕ್ತಿಕ ಇಲ್ಲ. ನಾನು ಮಾವ ತಿನ್ಕೆ ಮಾವ ಬಿಟ್ಟವನು ಅದರಿಂದ ಏನ್ ತ್ರಾಸ ಆಗತ್ತೆ ನಮಗ್ ಗೊತ್ತೈತಿ. ನಮ್ಮ ಯುವಜನಕ್ಕೆ ಮುಂದಿನ ಬರುವಂತ ಭವಿಷ್ಯತ್ ಯುವಕರಿಗೆ ನಾನು ಇದನ್ನ ಹೇಳಕ್ ಬಯಸಾಕತ್ತಾನ. ಅದಕ್ಕೆ ನಮ್ಮಲ್ಲಿ ರಗಡ್ ಸಂಘ ಸಂಸ್ಥೆಗಳದಾವು, ರಗಡ್ ಹಿರಿಯರ್ ಅದಾರ, ಎಲ್ಲಾ ಸಮಾಜ ಹಿರಿಯರ್ ಅದಾರ. ಒಬ್ಬರ ಹೋಗಿ ಒಂದ್ ತಹಸೀಲ್ದಾರ್ ಅಥವಾ DSP ಸಾಹೇಬ್ರಿಗೆ, AC ಅವರಿಗೆ ಮನವಿ ಕೊಟ್ಟಾರ ಇಲ್ಲ. ಅಂದ್ರೆ ನಮ್ jamkhandi ಒಂದ್ ವ್ಯವಸ್ಥಿತವಾದ ಆರೋಗ್ಯಕಾರಿ ಮನೋಪ್ರವೃತ್ತಿ ಇರುವಂತ ಊರಾಗ್ಲಿ ಅಂತ ನಮ್ದು ಅಭಿಲಾಷೆ ಐತಿ. ಅದ್ರ ಸಂಬಂಧ ನಾ ಈ ಮಾತು ಹೇಳಕತ್ತನು. ಅದ್ರಂತಾನೆ ಸರ್, ನಮ್ಮಲ್ಲಿ ಟ್ರಾಫಿಕ್ ಒಂದು ಪ್ರಾಬ್ಲಮ್ ಬಹಳ.